ರಾಜ್ಯ ಬಿಜೆಪಿಯಲ್ಲಿ ಭಿನ್ನಮತ ಶಮನ ಆಗುವ ಲಕ್ಷಣಗಳು ಗೋಚರಿಸ್ತಾ ಇಲ್ಲ. ಉಪಚುನಾವಣೆಯ ಬೆನ್ನಲ್ಲೇ ಇದೀಗ ಭಿನ್ನಮತೀಯರ ಬಂಡಾಯ ಬಾವುಟವನ್ನ ತೀವ್ರಗೊಳಿಸಿದ್ದಾರೆ. ಬಿಜೆಪಿ ರೆಬೆಲ್ ಶಾಸಕರಾಗಿ ಬಸನಗೌಡ ಪಾಟೀಲ್ Yatnal, Ramesh Jarkiholi, ಕುಮಾರ್ ಬಂಗಾರಪ್ಪ, ಅರವಿಂದ ಲಿಂಬಾವಳಿ ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ದಾರೆ. ಈ ವೇಳೆ ವಕ್ಫ್ ಆಸ್ತಿ ಕಬಳಿಕೆಯ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ರು. ರಾಜ್ಯ ಸರ್ಕಾರದ ವಿರುದ್ಧ ಬೃಹತ್ ಹೋರಾಟದ ಮುನ್ಸೂಚನೆಯನ್ನ ಇವರು ಕೊಟ್ಟಿದ್ದಾರೆ. ರೈತರ ಪರವಾಗಿ ಹೋರಾಟ ಮಾಡೋದಾಗಿ ಇವರು ಹೇಳಿದ್ದಾರೆ.
Without permission.
Yatnal ಹಾಗೂ ರಮೇಶ್ ಜಾರಕಿಹೊಳಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ಒಂದಲ್ಲ ಒಂದು ರೀತಿಯಲ್ಲಿ ಅಸಮಾಧಾನವನ್ನ ಹೊರಹಾಕ್ತಾಲೇ ಬಂದಿದ್ದಾರೆ. ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನ ತೋಡ್ಕೊಂಡಿದ್ದಾರೆ. ಇದಕ್ಕೆ ವಿಜಯೇಂದ್ರ ಬಣವು ಕೌಂಟರ್ ನೀಡಿದೆ. ಈ ನಡುವೆ ವಕ್ಫ್ ವಿವಾದಕ್ಕೆ ಸಂಬಂಧಿಸಿದಂತೆ Yatnal ವಿಜಯಪುರದಲ್ಲಿ ಧರಣಿ ನಡೆಸಿದ್ರು. ಅದಕ್ಕೆ ವಿಜಯೇಂದ್ರ ಬಣ ಸಾಥ್ ನೀಡಿರಲಿಲ್ಲ. ಹೀಗಿದ್ರು ಅವರು ತಮ್ಮ ಬೆಂಬಲಿಗರ ಜೊತೆಗೆ ಹೋರಾಟ ನಡೆಸಿದ್ರು. ಉಪಚುನಾವಣೆ ಸ್ಟಾರ್ ಕ್ಯಾಂಪೇನರ್ ಪಟ್ಟಿಯಲ್ಲೂ ಕೂಡ Yatnal ಹೆಸರನ್ನ ಕೈಬಿಡಲಾಗಿತ್ತು. ಏಕಾಏಕಿ ಬೆಂಗಳೂರಿನಲ್ಲಿ Yatnal ಟೀಮ್ ಪತ್ರಿಕಾಗೋಷ್ಠಿ ನಡೆಸಿರೋದು ಭಾರಿ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ.
ನಾಯಕರು ನಿಮ್ಮ ಹೋರಾಟ
ವಿದೌಟ್ ಪರ್ಮಿಷನ್ ಬರ್ತಾರೇನ್ರಿ? ಹಾಂ, ಅಂದ್ರೆ ಇದು ನೀವು ತಿಳ್ಕೊಂಡ್ಬಿಡ್ರಿ, ಕೇಂದ್ರ ಬಿ ಜೆ ಪಿ ನಮ್ಮ ಎಲ್ಲ ಹೋರಾಟಗಳಿಗೆ ಬೆಂಬಲವಾಗಿ ಘಟನೆ ಒಳಗೂ ವಕಫ್ ಬರಬಾರ್ದು. Bijapur D C Waqf, police headquarter Waqf, district civil hospital Waqf, sir ಎಲ್ಲಾನು ವಕಫ್ ವಕಫ್ ವಕಫ್. ಇನ್ನೇನು ಬಿ ನಮ್ಮ ಎಂ ಬಿ ಪಾಟೀಲ್ರದ್ದು ಒಂದು ಬಿ ಎಲ್ ಡಿ ಒಂದು ಸ್ವಲ್ಪ ವಕಫ್ ಮಾಡಿದ್ರೆ ಗೊತ್ತಾಗ್ತೈತೆ ಅವ್ರಿಗೆ.
ಸರ್ ಈಗ sir Yatnal sir,
ಅಲ್ಲ, Yatnal sir,
ಅಲ್ಲ, ಅಮೆಂಡ್ಮೆಂಟ್ ಅಲ್ಲೇ ಇದನ್ನ ಆ, ಸೇರ್ಸಕ್ಕೆ ಕೇಳ್ಬೋದಲ್ವಾ ರಾಜ್ಯ ಸರ್ಕಾರದ?
ಮಾಹಿತಿ ಬೇಕಲ್ಲ ನಮ್ಗೆಲ್ಲ, ಮಕ್ಕಳಿಗೆ ಮಾಹಿತಿ ಬೇಕಲ್ಲ.
ಮಾಹಿತಿ ಬೇಕು
Yatnal ಸರ್, ನಿಮ್ಮ ಹೋರಾಟದ ಬಗ್ಗೆ, ವಕ್ಫ್ ಬಗ್ಗೆ ನಿಮ್ಮ ನಾಯಕರು ಸಮರ್ಥವಾಗಿ ಹೋರಾಟ ಮಾಡಿಲ್ಲ ಅಂತ ಅನ್ಸುತ್ತೆ ಸರ್. ಆ ಕಾರಣಕ್ಕೋಸ್ಕರವಾಗಿ ನೀವು ಮಾಡ್ತಾ ಇದ್ರೆ ಈ ಒಂದು ವಿಚಾರದಲ್ಲಿ.
ಸರ್. ನಾವು ಬಿಜೆಪಿ ಭಾಗನೇ ಅಲ್ರಿ, ನಾವು ಯಾರು
ಅಲ್ಲ, ರಾಜ್ಯಾಧ್ಯಕ್ಷರು ಸೇರಿದಂತೆ ಪ್ರತಿಪಕ್ಷ ನಾಯಕರು ಸೇರಿದಂತೆ ಈಗಾಗಲೇ ಈ ವಿಚಾರವಾಗಿ ಒಂದಷ್ಟು ಜನ ನಾಯಕರು ಧ್ವನಿ ಎತ್ತಿದ್ದಾರೆ, ಹೋರಾಟವನ್ನು ಕೂಡ ಮಾಡಿದ್ದಾರೆ ಸರ್.
ಸರ್? ನೋಡ್ರಿ, ಕೇಂದ್ರ ಸಚಿವರು ಬಂದರು ಅಂದ್ರೆ ಕೇಂದ್ರದ ಬಿಜೆಪಿ ಕೇಂದ್ರ ಸರ್ಕಾರ ನಮ್ಗೆ ಬೆಂಬಲ ಐತ ಇಲ್ಲ ಅಂತ ನಿಮ್ಗೆ ಅನಿಸ್ತೈತೆ ಇಲ್ಲ? ನೇರವಾಗಿ ಒಬ್ಬ ಕೇಂದ್ರ ಸಚಿವ ಬಂದು ನಾಲ್ಕು ದಿವಸ ಅಹೋರಾತ್ರಿ ಇದು ಮಾಡಿ ಪ್ರಹ್ಲಾದ್ ಜೋಶಿ ಅವರು ಬಂದರು, ನಮ್ಮ ಸೋಮಣ್ಣವ್ರು ಬೆಂಬಲ ಕೊಟ್ಟರು.
ಪ್ರಹ್ಲಾದ್ ಜೋಶಿ ಬಂದು ಜಂಟಿ ಸದನ ಸಮಿತಿ
ಎಲ್ಲ ರೀತಿಯಿಂದ ನಾನು ಆ ಯಾವುದು ಇವರು ಜಗದಾಂಬಿಕಾ ಪಾಲ್ ಅವರು ಬಂದರು.
ಜಂಟಿ ಅಧ್ಯಕ್ಷ, ಜಂಟಿ ಸಮಿತಿ ಅವ್ರ ನೇಮ್ ಅವ್ರು ಬಂದ್ರು.
ಬಟ್ ರಾಜ್ಯ ನಾಯಕರು ನಿಮ್ಮ ಹೋರಾಟಕ್ಕೆ ಸಾಥ್ ಕೊಟ್ಟವರು, ನೀವು ನಿರೀಕ್ಷೆ ಮಾಡಿದಷ್ಟು
ನಾವೆಲ್ಲ ರಾಜ್ಯ ನಾಯಕರು ರೀ, ನೀವು ಯಾಕೆ ಡೆಫಿನೇಷನ್ ಯಾಕೆ ನೀವು ಹೊಡಿತಿರೋದನ್ನು?
ರಾಜ್ಯಾಧ್ಯಕ್ಷರು ಸೇರಿದಂತೆ. ಸರ್, ಈಗ ಬಿಜೆಪಿ
ಆ
ಸರ್, ರಾಜ್ಯಾಧ್ಯಕ್ಷರು ಸರ್, ಮೇನ್ ಆಗಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಆಗ್ಬೇಕಲ್ಲ
ಅಲ್ಲ ಸರ್, ಯತ್ನಾಳ್ ಸರ್,
ಈ ರಾಜಕೀಯ ಪ್ರಶ್ನೆ
ಸರ್.
ಅದು ಬೇಡ ಬೇಡ ಬೇಡ.
ಬಿಡಿ, ಇದು ಚರ್ಚೆ ಬೇಡ ಅಂತ ಹೇಳಿ.
ಅಲ್ಲ ಅಲ್ಲ ಯತ್ನಾಳ್ ಸರ್, ಈಗ
ಈಗ
ಸಾಕು ಸಾಕು.
ನಿಮ್ದು ಪಕ್ಷ ಪಕ್ಷದ ವೇದಿಕೆಯಲ್ಲಿ ಮಾಡ್ತೀನಿ ಅಂತ ಹೇಳ್ತಿರೋದ್ರಿಂದ ನಿಮ್ಮ ಪಕ್ಷಕ್ಕಿರುವಂತಹ ರಾಜ್ಯದ ಅಧ್ಯಕ್ಷರು, ನೀವು ಶಾಸಕರು ಕೂಡ ಎರಡ್ ಮೂರು ಜನ ನಿಮ್ಮ ತಂಡದಲ್ಲಿ ಶಾಸಕರಿದ್ರಿ, ಶಾಸಕಾಂಗ ಪಕ್ಷದ ನಾಯಕರು ಅವರ ಜೊತೆ ಏನಾದ್ರು ನೀವು ಈ ವಿಚಾರವಾಗಿ ಚರ್ಚೆ ಮಾಡಿದ್ರಾ?
ಕಿರಣ್ ಅವರೇ, ರ್ಯಾಟಿಫಿಕೇಶನ್ ಅಂತ ಒಂದಿರುತ್ತೆ, ಸರ್ಕಾರದಲ್ಲಿ ಇರುತ್ತೆ, ಪಾರ್ಟಿಯಲ್ಲಿ ಇರುತ್ತೆ. ನಾವೀಗ ಶುರು ಮಾಡಿದ್ದಾರೆ Yatnal ಅವರು, ಇವತ್ತು ಮಾಡ್ತಾ ಇಲ್ಲಲ್ಲ, ಈಗಾಗಲೇ ಶುರು ಆಗ್ಬಿಟ್ಟಿದೆ. ಈ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ.
ಸರ್, ಈಗ ನಾವು ಒಂದು ಜಿಲ್ಲೆಯಲ್ಲಿ ಮೊದಲು ಪ್ರಾರಂಭ ಮಾಡಿದ್ವಿ, ಇಡೀ ರಾಜ್ಯಾದ್ಯಂತ ಮಾಡಿದ್ರಲ್ರಿ ಹೋರಾಟ, ಆರ್ ಅಶೋಕರು ಮಾಡಿದ್ರು, ಎಲ್ಲ ಬಿಜೆಪಿ ನಾಯಕರು ಎಲ್ಲರೂ ಇನ್ವಾಲ್ವ್ ಆಗಿದ್ದಾರೆ.
ಅಲ್ಲ, ಈ ಪ್ರಶ್ನೆ
ಮೊನ್ನೆ ನಾಲ್ಕನೇ ತಾರೀಕಿಗೆ ಏನು ಹೋರಾಟ ಆಯ್ತಲ್ರಿ ರಾಜ್ಯಾದ್ಯಂತ ವಕಫ್ ಇದರ ವಿರುದ್ಧ ಹೋರಾಟದಲ್ಲಿ,
ಮೌನ ಉತ್ತರ ಬರುತ್ತೆ. ಅವ್ರು ಯಾವುದೇ ರೀತಿಯಿಂದ ಸ್ಪಷ್ಟೀಕರಣವನ್ನ ಹೌದು ಅಥವಾ ನೋ ಅಂತಾನೆ ಹೇಳಿದ್ರು.
ಮೌನ ಅರ್ಥ ಸಮ್ಮತಿ ಲಕ್ಷಣ.
ಹಾಗಿರುವಾಗ ಅಲ್ಲ
ಸರ್, ಇಲ್ಲಿ ಪೂರಕವಾಗಿ ಏನಂದ್ರೆ ಯಾಕೆ ಈ ಅನುಮಾನ ಚರ್ಚೆ ಬರುತ್ತೆ ಅಂದ್ರೆ Yatnal ಅವ್ರು ಇಲ್ಲಿ ಇದೇ ಪತ್ರಿಕಾಗೋಷ್ಠಿಯನ್ನು ಬಿಜೆಪಿ ಕಚೇರಿಯಲ್ಲಿ ಮಾಡಿದ್ರೆ ಸಂದೇಶ ಬೇರೆ ಹೋಗ್ತಾ ಇತ್ತು.
Thank you, thank you. No no ನಾವು ಇಶ್ಯೂ ಇಶ್ಯೂ ಡೈಲ್ಯೂಟ್ ಮಾಡಲ್ಲ.
ಏ, ಬಿಜೆಪಿ ಪಕ್ಷಾತೀತದ, ಅದು ಪಕ್ಷಾತೀತದ.
ನೋ ನೋಡಿ ಇಶ್ಯೂ, ನೋ, ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು ಮಾಧ್ಯಮದವ್ರಿಗೆ.
ನೋಡ್ರಿ, ಭಾರತೀಯ ಜನತಾ ಪಾರ್ಟಿ ಸರ್ವಾಂತರ್ಯಾಮಿ ಐತಿ, ಗಾಳಿಯಲ್ಲಿದೆ, ಭೂಮಿಯಲ್ಲಿದೆ, ಮನೆಯಲ್ಲಿದೆ, ಬೆಂಗಳೂರಿನಲ್ಲಿದೆ, ಬಂಗ್ ಕುಮಾರ್ ಬಂಗಾರಪ್ಪ ಮನೆಯಲ್ಲಿದೆ, ನನ್ನ ಮನೆಯಲ್ಲಿದೆ, ವಿಜೇಂದ್ರ ಮನೆಯಲ್ಲಿದೆ, ಸರ್ವಾಂತರ್ಯಾಮಿ ಇದೆ.
ಹಾ, ಇಶ್ಯೂ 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 ನೋಡಿ, ಇದರಲ್ಲಿ ಒಳಗಿನ ರಾಜಕೀಯ ಒಂದು ನಿಮಿಷ ಒಂದು ನಿಮಿಷ ಇದು ಬಹಳ ಮುಖ್ಯವಾದಂಥ, ಬಹಳ ಮಾಧ್ಯಮದವ್ರಿಗೂ ನಾನು ವಿನಂತಿ ಮಾಡ್ಕೊಳ್ಳೋದು, ಇದು it is a very serious issue, very very serious issue.
ಒಂದು ಸಾಕು ಮಾತಾಡ್ಬೇಡ.
ನಾಳೆ ನಿಮ್ಮ ಮನೆಗೂ ಬರ್ಬೋದು, ಇದು ನಿಮ್ಮ ಜಾಗಕ್ಕೂ ಬರ್ಬೋದು. ಆ ನಿಮಿತ್ತವಾಗಿ ನಾವು ಜಾಗೃತಿ ಶುರು ಮಾಡಿದ್ವಿ, ಪಕ್ಷನೇ ಶುರು ಮಾಡಿದೆ. ಸ್ವಾಭಾವಿಕವಾಗಿ Yatnal ಅವರು ಇದರ ನೇತೃತ್ವವನ್ನು ತಗೊಂಡಿದ್ದಾರೆ.
ಅಲ್ಲ,
ಹಂಗಾಗಿ ಒಂದು ನಿಮಿಷ ಸರ್, ಮುಗಿಸ್ತೀನಿ. ಹಾಗಾಗಿ ದಯವಿಟ್ಟು ಈ ಇಶ್ಯೂನ ಹೈಲೈಟ್ ಮಾಡಿ, ನನ್ನ ವಿನಂತಿ ಅಷ್ಟೇ. ಇನ್ನೇನೋ ಬ ಇನ್ನೇನು ನೋಡಿ, ಎಲ್ಲರೂ ಬರ್ತಾರೆ ಸರ್, ಹೇಳಲಿಲ್ವಾ? ಎಲ್ಲರೂ ಇದ್ದಾರೆ ಅಂತ ಹೇಳಿಲ್ವಾ? ನಾಲ್ಕನೇ ತಾರೀಕು ಹೋರಾಟದಲ್ಲಿ ಎಲ್ಲರೂ ಇದ್ವಿ ತಾನೇ, ಎಲ್ಲರೂ ಇದ್ದೀವಿ, ಬರ್ತಾರೆ, ಎಲ್ಲರೂ ಬರ್ತಾರೆ ಸರ್.
ನೀವು ಆಹ್ವಾನ ಮಾಡಿದ್ದಾರೆ ಅಂತ ಬರೀರಿ. ನೀವು ಮಾಧ್ಯಮದವರು ಒಂದು ಆಹ್ವಾನ ಕೊಡ್ರಿ, ಇಂಥ ಒಳ್ಳೆಯ ಹೋರಾಟದಲ್ಲಿ ಭಾಗವಹಿಸಿ. ಸರ್, ಅದು ನಿಮ್ಗೆ ಗೊತ್ತೈತಿ, ಪರ್ಮಿಷನ್ ಕೊಡ್ಲಿಲ್ಲ. ನಾವು ಪ್ರಯತ್ನ ಮಾಡಿ ರಮೇಶ್ ಜಾರಕಿಹೊಳಿ ಅವರು ನಾವು ಸಾಕಷ್ಟು ಸರ್ ರಮೇಶ್ ಜಾರಕಿಹೊಳಿ ಅವರು ನಾವು ಸಾಕಷ್ಟು ಪ್ರಯತ್ನ ಮಾಡಿದ್ವಿ. ದಿಲ್ಲಿ ಮಠ ಹೋಗಿ ವಿನಂತಿ ಮಾಡ್ಕೊಂಡಿವಿ, ಬರಲಿಲ್ಲ. ಏನು ಯಾವ ಕಾರಣಗಳಿಂದ ಬರಲಿಲ್ಲ ಇವು ಎಲ್ಲ ಗೊತ್ತಿಲ್ಲ. ಈ ಉಪಚುನಾವಣೆ ಅವು ಏನೋ ಬಂದಿರ್ಬೋದು. ಆದ್ರೆ ನಾವು ಹಿಂಗೆ ಎಲ್ಲ ಇಶ್ಯೂಗಳನ್ನ ಬಿಟ್ಕೋತ ಹೋದರೆ ನಾಳೆ ಜನರಿಗೆ ನಾವು ನಾವು ಹೇಳ್ಬೇಕ, ನಾವು ಜನಪ್ರತಿನಿಧಿ ಇದೀವಿ, ನಾವು ಒಂದು ಪಕ್ಷದ ಕಾರ್ಯಕರ್ತರಿದೀವಿ. ಜನ ಕೇಳ್ತಾರೆ ಏನು ಕತ್ತಿ ಕಾಲ ಹಾಕತ್ತಿದ್ರಪ್ಪ ಒಕ್ಕಪ್ಪದ ಆದಾಗ ಅಂತೇಳಿ. ಇವತ್ತು ನಾವು ಬಿಜಾಪುರ್ನಾಗ ಬರೀ ಪರ್ಮಿಷನ್ ಕೇಳ್ಕೋತ ಕೂತಿದ್ರೆ, ರಾಜ್ಯಾಧ್ಯಕ್ಷರು ಕೇಳ್ಕೋತ ಕೂತ್ರೆ ಆಗ್ತೈತೇನ್ರಿ? ನಾವು ಅನೌನ್ಸ್ ಮಾಡಿದ ತಕ್ಷಣ ಕೇಂದ್ರದವ್ರು ಸ್ಪಂದನೆ ಮಾಡಿದ್ರು. ಶೋಭಾ ಕರಂದ್ಲಾಜೆ ಬಂದರು ಬಿಜಾಪುರಕ್ಕೆ. ಒಬ್ಬ ಕೇಂದ್ರ ಮಂತ್ರಿಗಳು ವಿದೌಟ್ ಪರ್ಮಿಷನ್ ಬರ್ತಾರೇನ್ರಿ? ಹಾಂ, ಅಂದ್ರೆ ಇದು ನೀವು ತಿಳ್ಕೊಂಡ್ಬಿಡ್ರಿ, ಕೇಂದ್ರ ಬಿ ಜೆ ಪಿ ನಮ್ಮ ಎಲ್ಲ ಹೋರಾಟಗಳಿಗೆ ಬೆಂಬಲವಾಗಿ ಘಟನೆ ಒಳಗೂ ವಕಫ್ ಬರಬಾರ್ದು. Bijapur D C Waqf, police headquarter Waqf, district civil hospital Waqf, sir ಎಲ್ಲಾನು ವಕಫ್ ವಕಫ್ ವಕಫ್. ಇನ್ನೇನು ಬಿ ನಮ್ಮ ಎಂ ಬಿ ಪಾಟೀಲ್ರದ್ದು ಒಂದು ಬಿ ಎಲ್ ಡಿ ಒಂದು ಸ್ವಲ್ಪ ವಕಫ್ ಮಾಡಿದ್ರೆ ಗೊತ್ತಾಗ್ತೈತೆ.
ಅಲ್ಲ, ಅಮೆಂಡ್ಮೆಂಟ್ ಅಲ್ಲೇ ಇದನ್ನ ಸೇರ್ಸಕ್ಕೆ ಕೇಳ್ಬೋದಲ್ವಾ ರಾಜ್ಯ ಸರ್ಕಾರ?
ಮಾಹಿತಿ ಬೇಕಲ್ಲ ನಮ್ಗೆಲ್ಲ, ಮಕ್ಕಳಿಗೆ ಮಾಹಿತಿ ಬೇಕಲ್ಲ.
Yatnal ಸರ್, ನಿಮ್ಮ ಹೋರಾಟದ ಬಗ್ಗೆ, ವಕ್ಫ್ ಬಗ್ಗೆ ನಿಮ್ಮ ನಾಯಕರು ಸಮರ್ಥವಾಗಿ ಹೋರಾಟ ಮಾಡಿಲ್ಲ ಅಂತ ಅನ್ಸುತ್ತೆ ಸರ್. ಆ ಕಾರಣಕ್ಕೋಸ್ಕರವಾಗಿ ನೀವು ಮಾಡ್ತಾ ಇದ್ದೀರಾ
ಸರ್? ನಾವು ಬಿಜೆಪಿ ಭಾಗನೇ ಅಲ್ರಿ, ನಾವು ಯಾರು
ರಾಜ್ಯಾಧ್ಯಕ್ಷರು ಸೇರಿದಂತೆ ಪ್ರತಿಪಕ್ಷ ನಾಯಕರು ಸೇರಿದಂತೆ ಈಗಾಗಲೇ ಈ ವಿಚಾರವಾಗಿ ಒಂದಷ್ಟು ಜನ ನಾಯಕರು ಧ್ವನಿ ಎತ್ತಿದ್ದಾರೆ, ಹೋರಾಟವನ್ನು ಕೂಡ ಮಾಡಿದ್ದಾರೆ ಸರ್.
ಸರ್ ನೋಡ್ರಿ, ಕೇಂದ್ರ ಸಚಿವರು ಬಂದರು ಅಂದ್ರೆ ಕೇಂದ್ರದ ಬಿಜೆಪಿ ಕೇಂದ್ರ ಸರ್ಕಾರ ನಮ್ಗೆ ಬೆಂಬಲ ಐತ ಇಲ್ಲ ಅಂತ ನಿಮ್ಗೆ ಅನಿಸ್ತೈತೆ ಇಲ್ಲ? ನೇರವಾಗಿ ಒಬ್ಬ ಕೇಂದ್ರ ಸಚಿವರು ಬಂದು ನಾಲ್ಕು ದಿವಸ ಅಹೋರಾತ್ರಿ ಇದು ಮಾಡಿ ಪ್ರಹ್ಲಾದ್ ಜೋಶಿ ಅವರು ಬಂದರು, ನಮ್ಮ ಸೋಮಣ್ಣವ್ರು ಬೆಂಬಲ ಕೊಟ್ಟರು. ಎಲ್ಲ ರೀತಿಯಿಂದ ನಾನು ಆ ಯಾವುದು ಇವರು ಜಗದಾಂಬಿಕಾ ಪಾಲ್ ಅವರು ಬಂದರು. ನಾವೆಲ್ಲ ರಾಜ್ಯ ನಾಯಕರು ರೀ, ನೀವು ಯಾಕೆ ಡೆಫಿನೇಷನ್ ಯಾಕೆ ನೀವು ಹೊಡಿತಿರೋದನ್ನು?
ರಾಜ್ಯಾಧ್ಯಕ್ಷರು ಸರ್, ರಾಜ್ಯಾಧ್ಯಕ್ಷರು.
ಅದು
ಬಿಡಿ, ಇದು ಚರ್ಚೆ ಬೇಡ ಅಂತ.
ಅಲ್ಲ
Yatnal ಅವ್ರು
ಈಗ
ಅಲ್ಲ Yatnal ಸರ್, ಈಗ ನಿಮ್ದು ಪಕ್ಷ ಪಕ್ಷದ ವೇದಿಕೆಯಲ್ಲಿ ನೀವು ಮಾಡ್ತೀನಿ ಅಂತ ಹೇಳ್ತಿರೋದ್ರಿಂದ ನಿಮ್ಮ ಪಕ್ಷಕ್ಕಿರುವಂತಹ ರಾಜ್ಯದ ಅಧ್ಯಕ್ಷರು, ನೀವು ಶಾಸಕರು ಕೂಡ ಎರಡ್ ಮೂರು ಜನ ನಿಮ್ಮ ತಂಡದಲ್ಲಿ ಶಾಸಕರಿದ್ರಿ, ಶಾಸಕಾಂಗ ಪಕ್ಷದ ನಾಯಕರು, ಅವರ ಜೊತೆ ಏನಾದ್ರು ನೀವು ಈ ವಿಚಾರವಾಗಿ ಚರ್ಚೆ ಮಾಡಿದ್ರಿ?
ಸಾಕು ಸಾಕು. ಕಿರಣ್ ಅವರೇ, ರ್ಯಾಟಿಫಿಕೇಶನ್ ಅಂತ ಒಂದಿರುತ್ತೆ, ಸರ್ಕಾರದಲ್ಲಿ ಇರುತ್ತೆ, ಪಾರ್ಟಿಯಲ್ಲಿ ಇರುತ್ತೆ. ನಾವೀಗ ಶುರು ಮಾಡಿದ್ದಾರೆ Yatnal ಅವರು, ಇವತ್ತು ಮಾಡ್ತಾ ಇಲ್ಲಲ್ಲ, ಈಗಾಗಲೇ ಶುರು ಆಗ್ಬಿಟ್ಟಿದೆ. ಈ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ.
ಸರ್, ಈಗ ನಾವು ಒಂದು ಜಿಲ್ಲೆಯಲ್ಲಿ ಮೊದಲು ಪ್ರಾರಂಭ ಮಾಡಿದ್ವಿ. ಇಡೀ ರಾಜ್ಯಾದ್ಯಂತ ಮಾಡಿದ್ರಲ್ರಿ ಹೋರಾಟ, ಆರ್ ಅಶೋಕರು ಮಾಡಿದ್ರು, ಎಲ್ಲ ಬಿಜೆಪಿ ನಾಯಕರು ಎಲ್ಲರೂ ಇನ್ವಾಲ್ವ್ ಆಗಿದ್ದಾರೆ. ಮೊನ್ನೆ ನಾಲ್ಕನೇ ತಾರೀಕಿಗೆ ಏನು ಹೋರಾಟ ಆಯ್ತಲ್ರಿ ರಾಜ್ಯಾದ್ಯಂತ ವಕಫ್ ಇದರ ವಿರುದ್ಧ ಹೋರಾಟದಲ್ಲಿ ಇಡೀ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ಸಮಗ್ರ ಕಾರ್ಯಕರ್ತ ಬಂಧು ಭಗಿನಿಯರು ಕೂಡಿ ಎಲ್ಲರೂ ಮಾಡಿದ್ವಿ.
ಈ ಪ್ರಶ್ನೆ
Yatnal ಇದಕ್ಕೆ ಈ
ಈ ಪ್ರಶ್ನೆ ಪ್ರಶ್ನೆ ಯಾಕೆ ಅಂದ್ರೆ ನಿಮ್ಮ ಈ ಹೋರಾಟದ ಬಗ್ಗೆ ರಾಜ್ಯದ ಅಧ್ಯಕ್ಷರಿಗೆ ಅಥವಾ ನಿಮ್ಮ ಶಾಸಕ ಪಕ್ಷ ನಾಯಕರಿಗೆ ಕೇಳಿದಾಗ ಅವರಿಂದ ಮೌನ ಉತ್ತರ ಬರುತ್ತೆ. ಅವರು ಯಾವುದೇ ರೀತಿಯಿಂದ ಸ್ಪಷ್ಟೀಕರಣವನ್ನ ಹೌದು ಅಥವಾ ನೋ ಅಂತಾನೆ ಹೇಳಿದ್ರೆ ಹಾಗಿರುವಾಗ
ಮೌನ ಅರ್ಥ ಸಮ್ಮತಿ ಲಕ್ಷಣ
ಅಲ್ಲ ಸರ್, ಇದು ಪೂರಕವಾಗಿ ಏನಂದ್ರೆ ಯಾಕೆ ಈ ಅನುಮಾನ ಚರ್ಚೆ ಬರುತ್ತಂದ್ರೆ Yatnal ಅವ್ರು ಇಲ್ಲಿ ಇದೇ ಪತ್ರಿಕಾಗೋಷ್ಠಿಯನ್ನು BJP ಕಚೇರಿಯಲ್ಲಿ ಮಾಡಿದ್ರೆ ಸಂದೇಶ ಬೇರೆ ಹೋಗ್ತಾ ಇತ್ತು.
Thank you, thank you. No no ನಾವು ಇಶ್ಯೂ ಇಶ್ಯೂನ ಡೈಲ್ಯೂಟ್ ಮಾಡಲ್ಲ.
ಏ ಬಿಜೆಪಿ ಪಕ್ಷಾತೀತದ ಅದು, ಪಕ್ಷಾತೀತದ.
ನೋ ನೋಡಿ ಇಶ್ಯೂ ನೋ, ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು ಮಾಧ್ಯಮದವ್ರಿಗೆ,
ನೋಡ್ರಿ. ಭಾರತೀಯ ಜನತಾ ಪಾರ್ಟಿ ಸರ್ವಾಂತರ್ಯಾಮಿ ಐತಿ, ಗಾಳಿಯಲ್ಲಿದೆ, ಭೂಮಿಯಲ್ಲಿದೆ, ಮನೆಯಲ್ಲಿದೆ, ಬೆಂಗಳೂರಿನಲ್ಲಿದೆ, ಬಂಗ್ ಕುಮಾರ್ ಬಂಗಾರಪ್ಪ ಮನೆಯಲ್ಲಿದೆ, ನನ್ನ ಮನೆಯಲ್ಲಿದೆ, ವಿಜೇಂದ್ರ ಮನೆಯಲ್ಲಿದೆ, ಸರ್ವಾಂತರ್ಯಾಮಿ ಇದೆ.
ಹಾ ಇಶ್ಯೂ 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 ನೋಡಿ, ಇದರಲ್ಲಿ ಒಳಗಿನ ರಾಜಕೀಯ ಒಂದು ನಿಮಿಷ ಒಂದು ನಿಮಿಷ ಇದು ಬಹಳ ಮುಖ್ಯವಾದಂಥ, ಬಹಳ ಮಾಧ್ಯಮದವ್ರಿಗೂ ನಾನು ವಿನಂತಿ ಮಾಡ್ಕೊಳ್ಳೋದು, ಇದು it is a very serious issue, very very serious issue. ನಾಳೆ ನಿಮ್ಮ ಮನೆಗೂ ಬರ್ಬೋದು, ಇದು ನಿಮ್ಮ ಜಾಗಕ್ಕೂ ಬರ್ಬೋದು. ಆ ನಿಮಿತ್ತವಾಗಿ ನಾವು ಜಾಗೃತಿ ಶುರು ಮಾಡಿದ್ವಿ, ಪಕ್ಷನೇ ಶುರು ಮಾಡಿದೆ. ಸ್ವಾಭಾವಿಕವಾಗಿ Yatnal ಅವರು ಇದರ ನೇತೃತ್ವವನ್ನು ತಗೊಂಡಿದ್ದಾರೆ.
ಅಲ್ಲ, ಈ ಹನ್ನೆರಡನೇ ತಾರೀಕು
ಆದ್ರೆ ಹಂಗಾಗಿ ಒಂದು ನಿಮಿಷ ಸರ್, ಮುಗಿಸ್ತೀನಿ. ಹಾಗಾಗಿ ದಯವಿಟ್ಟು ಈ issue
ಅವರಿಂದ ಮೌನ ಉತ್ತರ ಬರುತ್ತೆ. ಅವರು ಯಾವುದೇ ರೀತಿಯಿಂದ ಸ್ಪಷ್ಟೀಕರಣವನ್ನ ಹೌದು ಅಥವಾ ನೋ ಅಂತಾನೆ ಹೇಳಿದ್ರೆ ಹಾಗಿರುವಾಗ.
ಮೌನ ಅರ್ಥ ಸಮ್ಮತಿ ಲಕ್ಷಣ.
ಅಲ್ಲ ಸರ್, ಇದು ಪೂರಕವಾಗಿ ಏನಂದ್ರೆ ಯಾಕೆ ಈ ಅನುಮಾನ ಚರ್ಚೆ ಬರುತ್ತಂದ್ರೆ Yatnal ಅವ್ರು ಇಲ್ಲಿ ಇದೇ ಪತ್ರಿಕಾಗೋಷ್ಠಿಯನ್ನು BJP ಕಚೇರಿಯಲ್ಲಿ ಮಾಡಿದ್ರೆ ಸಂದೇಶ.
thank you, thank you. No no ನಾವು ಇಶ್ಯೂ.